ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ನಾವು ಕೊಬ್ಬರೆಣ್ಣೆ ಹಾಕ್ಸ್ಕೊಂಬಂದಿದ್ರು ನಮ್ಮ ಮನೆಯವರು. ಪ್ಯೂರ್ ಕೊಬ್ಬರಿ ಎಣ್ಣೆ ಅದು. ನಾವೇ ಮನೆಯಲ್ಲಿ ಒಣ ಕಾಯಿನ ಒಣಗಿಸ್ಬಿಟ್ಟು, ಕಾಯಿನ ನಾವು ಒಣಗಿಸ್ಬಿಟ್ಟು ಕೊಬ್ಬರಿ ಎಣ್ಣೆ ಹಾಕ್ಸ್ಕೊಂಬಂದಿರೋದು. ನಾವು ಡೈಲಿ ಅಡುಗೆಗೆ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತೀವಿ. ಹಾಗಾಗಿ ನಾವು ಅದನ್ನು ಎಣ್ಣೆ ಹಾಕಿಸ್ಕೊಂಬಂದಿದ್ವಿ. ಆ ಚೀಲದಲ್ಲಿರೋದು ಅದ್ರ ಒಟ್ಟು ಅದು. ಅದನ್ನು ನಾವು ಯೂಸ್ ಏನು ಮಾಡಲ್ಲ, ಅದನ್ನು ಹಸುಗಳಿಗೆ ಕೊಟ್ಬಿಡ್ತೀವಿ. ನೋಡಿ, ನಮ್ಮ ಅತ್ತೆ ಹೂವು ತಂದಿದ್ದರು, ಗುಲಾಬಿ, ಡೇರೆ ಹೂವು ಎಲ್ಲ. ಡೈಲಿ ಒಂದೊಂದು ಹೂವು, ಡೈಲಿ ಒಂದು ಎರಡು ಮೂರು ಹೂವು ತರ್ತಾ ಇರ್ತಾರೆ. ನನ್ನ ಮಗಳ ಸ್ಕೂಲಿಗೆ ಹೋಗ್ಬೇಕಾದ್ರೆ ಅದನ್ನು ಮುಟ್ಕೊಂಡು ಹೋಗ್ತಾಳೆ. ಹಾಗೆ ನಾನು ಕೂಡ ಒಂದೊಂದು ಸತಿ ಹಾಕೊತೀನಿ ಹೂವನ್ನ. ಇದು ಜ್ಯೋತಿ ಅಕ್ಕಿ ಅಂತ, ಕೆಂಪಕ್ಕಿ ಇದು, ಪ್ಯೂರು ಅಕ್ಕಿ ಇದು. ಇದನ್ನು ಪಾಲಿಷ್ ಮಾಡಿಸಿರಲ್ಲ, ಏನಿರಲ್ಲ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಶುಗರ್ ಪೇಷಂಟಿಗೆಲ್ಲ ತುಂಬ ಒಳ್ಳೆಯದು ಇದು. ಬ್ರೌನ್ ರೈಸ್ ಥರನೇ ಇದೂ, ಆದರೆ ಆರೋಗ್ಯಕ್ಕೆ ಇದು ತುಂಬ ಒಳ್ಳೆಯ ಅಕ್ಕಿ ಇದು. ಹಂಗಾಗಿ ನಾನು ನಮ್ಮ ಮನೇಲಿ ಇರಲಿಲ್ಲ, ಪಕ್ಕದ ಮನೇಲಿತ್ತು. ಸ್ವಲ್ಪ ಇಸ್ಕೊಂಡೆ ನೋಡೋಣ ಅಂತ. ಅದು ಅನ್ನನೂ ಅಷ್ಟೇ ತುಂಬ ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಯಾವುದೇ ಸಾಂಬಾರಿಗೆ ಹಾಕ್ಕೊಂಡು ಊಟ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ ಅದು. ನಾನು ಸ್ವಲ್ಪ ತುಂಬ ಚೆನ್ನಾಗಿರುತ್ತೆ. ನನ್ನ ಮಗಳಿಗೆ ನಮ್ಮ ಮನೆಯವ್ರು ಓದ್ಕೊಡ್ತಾಯಿದ್ರು. ಬೆಳಗ್ಗೆನೇ 6 ಗಂಟೆಗೆ ಏಳಿಸ್ಬಿಡ್ತೀವಿ ಅವಳನ್ನ, ಓದಿಸ್ತಾಯಿದ್ವಿ. ಸ್ವಲ್ಪ ಡಲ್ ಇದ್ದಾಳೆ, ಹಂಗಾಗಿ ಸ್ವಲ್ಪ ಜಾಸ್ತಿ ಅವಳನ್ನ ಓದಿಸೋ ಕಡೆ ಇದು ಮಾಡ್ತೀವಿ. ಭಾಳ ಹಠನೂ ಮಾಡ್ತಾಳೆ, ಏನು ಮಾಡೋಕ್ಕಾಗಲ್ಲ, ಮಕ್ಕಳೇ ಹಂಗೆ ಅಲ್ವಾ. ಅದಕ್ಕೆ ನಾನು ಅವಳು ಬೆಳಗ್ಗೆನೇ ತಿಂಡಿ ಮಾಡ್ತಾಯಿದ್ದೆ. ರಾಗಿ ರೊಟ್ಟಿ, ತರಕಾರಿ ಎಲ್ಲ ಹಾಕ್ಬಿಟ್ಟು ರಾಗಿ ತಾಲಿಪಟ್ಟು ಮಾಡ್ತಾಯಿದ್ದೆ. ಹೂವು ಇಟ್ಕೊಂಡಿದ್ಲು ನನ್ನ ಮಗಳ ಕೈಯಲ್ಲಿ. ಮಮ್ಮಿ ಇದರಲ್ಲಿ ಯಾವ್ದು ಮುಟ್ಕೊಳ್ಳಿ ನಾನು ಅಂದರೆ, ನಿಂಗೆ ಯಾವ್ದು ಇಷ್ಟ ಅದು ಮುಟ್ಕೊಳ್ಳಪ್ಪಾಜಿ ಅಂತ ಹೇಳ್ತಾಯಿದ್ದೆ. ಹಾಗಾಗಿ ಇದು ನೀನು ಮುಟ್ಕ, ಯೆಲ್ಲೋ ಕಲರ್ ನಾನು ಮುಟ್ಕೊತೀನಿ ಅಂತ ಇದ್ಲು. ಆಯ್ತಪ್ಪ, ನಿಂಗೆ ಯಾವ್ದು ಇಷ್ಟ ಅದೇ ಮುಟ್ಕ ಅಂತ ಹೇಳ್ತಿದ್ದೆ. ಡೈಲಿ ಹೂವು ಮುಟ್ಕೊಂಡು ಹೋಗ್ತಾಳೆ, ಅವಳಿಗೆ ಅದೇ ಒಂದು ಖುಷಿ. ನಾನು ತರಕಾರಿ ಎಲ್ಲ ಹಾಕ್ಬಿಟ್ಟು ಕ್ಯಾರೆಟು, ಬೀಟ್ರೂಟು, ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸೌತೆಕಾಯಿ, ಈರುಳ್ಳಿ, ಸ್ವಲ್ಪ ಜೀರಿಗೆ ಎಲ್ಲ ಹಾಕ್ಬಿಟ್ಟು ತಾಲಿಪಟ್ಟು ಮಾಡಿದ್ದೆ. ತುಂಬ ಚೆನ್ನಾಗಿತ್ತು ಟೇಸ್ಟು. ಮಕ್ಕಳು ರಾಗಿ, ಈಗಿನ ಮಕ್ಕಳಂತೂ ರಾಗಿ ತಿನ್ನೋದೇ ಇಲ್ಲ, ಮುದ್ದೆ ತಿನ್ನೋದಿಲ್ಲ. ಹಂಗಾಗಿ ಈ ಥರ ರಾಗಿ ರೊಟ್ಟಿ ಎಲ್ಲ ಮಾಡಿ ಸ್ವಲ್ಪ ತರಕಾರಿ ತಿನ್ನೋದು ಕಡಿಮೆ. ನನ್ನ ಮಗಳಂತೂ ತುಂಬ ಹಠ ಮಾಡ್ತಾಳೆ, ಒಂದು ಸಾಸಿವೆ ಇಟ್ಟರೂ ತೆಗೆದು ಕೆಳಗಿಡ್ತಾಳೆ. ಹಂಗಾಗಿ ಅವಳಿಗೆ ಯಾವ ರೀತಿ ಆದರೂ ನಾನು ತರಕಾರಿ ತಿನ್ನಿಸ್ಲೇಬೇಕು. ಹಂಗಾಗಿ ಇದು ದೋಸೆಗೆ, ರೊಟ್ಟಿಗೆ ಎಲ್ಲದಕ್ಕೂ ಮಿಕ್ಸ್ ಮಾಡಿ ಅವಳಿಗೆ ನಾನು ತಿನ್ನಿಸ್ತಾ ಇರ್ತೀನಿ. ಹಿಂಗೆಲ್ಲ ಮಾಡಿಕೊಟ್ರೆ ಸ್ವಲ್ಪ ಸುಮ್ಮನೆ ತಿಂತಾಳೆ. ನಾವು ಹಂಗೆ ತರಕಾರಿ ಪಲ್ಯ ಗಿಲ್ಯ ಎಲ್ಲ ಮಾಡಿಕೊಟ್ರೆ ಏನು ತಿನ್ನೋದೇ ಇಲ್ಲ. ನೋಡಿ, ನಾನು ಈ ಥರ ರಾಗಿ ರೊಟ್ಟಿ ಮಾಡಿದ್ದು ತುಂಬ ಚೆನ್ನಾಗಿ ಬಂದಿದ್ವು. ತುಪ್ಪ ಎಲ್ಲ ಹಾಕಿ ಬೇಯಿಸಿದ್ದೆ.
ತುಪ್ಪಕ್ಕೂ ರಾಗಿ ರೊಟ್ಟಿಗೂ ಈ ಸ್ವಲ್ಪ ಶೇಂಗಾ ಚಟ್ನಿ ಮಾಡಿದ್ದೆ. ಒಳ್ಳೆ ಕಾಂಬಿನೇಷನ್ ಇತ್ತು, ತುಂಬ ಚೆನ್ನಾಗಾಗಿತ್ತು. ಟೇಸ್ಟ್ ಅಂತೂ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ನನ್ನ ಮನೆಯವ್ರಿಗೂ ಇಷ್ಟ, ನನ್ನ ಮಗಳಿಗೂ ಇಷ್ಟ, ನನಗೂ ಇಷ್ಟ. ಆಲ್ಮೋಸ್ಟ್ <laughs> ನಾನು ಇಷ್ಟಪಡ್ತೀನಿ. ಅವಳಿಗೆ ಸ್ಕೂಲಿಗೆ ಟೈಮ್ ಆಗಿತ್ತು. ರೊಟ್ಟಿ ಎಲ್ಲ ಮಾಡಿಬಿಟ್ಟು ನಾನು ಬೇಗ ಬೇಗ ಅವಳಿಗೆ ತಲೆಗೆ ಎಣ್ಣೆ ಹಾಕ್ತಾಯಿದ್ದೆ. ಹಿಂದಿನ ದಿನ ತಲೆ ಸ್ನಾನ ಮಾಡಿಸಿದ್ದೆ ನಾನು. ಭಾನುವಾರ ತಲೆ ಸ್ನಾನ. ನಮ್ಮ ಯಜಮಾನ್ರು ಆಫೀಸಿಗೆ ಹೋದರು, ನನ್ನ ಮಗಳು ಸ್ಕೂಲಿಗೆ ಹೋದ್ಲು. ನಂದು ಆಲ್ಮೋಸ್ಟ್ ಕೆಲಸ ಎಲ್ಲ ಆಯಿತು. ಒಂದು ಬ್ಲೌಸ್ ಕಟ್ ಮಾಡಿಟ್ಟಿದ್ದೆ, ಅದು ಬ್ಲೌಸ್ನ ಹೊಲ್ದೆ. ಎಲ್ಲ 3/4% ಬ್ಲೌಸ್ ಆಯಿತು. ಸ್ಟಿಚಿಂಗ್ ಇತ್ತು ಅಷ್ಟೇ, ತೋಳೆಲ್ಲ ಹಚ್ಚಾಯಿತು. ಸ್ವಲ್ಪ ಫಿಟ್ಟಿಂಗ್ ಮಾಡೋದು, ದಾರನೂ ಕಟ್ ಆಗ್ತಾಯಿತ್ತು. ಹಂಗಾಗಿ ಆಮೇಲೆ ನೋಡೋಣ ಅಂತ ಬಂದೆ. ಸ್ವಲ್ಪ ಎಲೆ ಬಳ್ಳಿ ತಂದಿಟ್ಟಿದ್ರು ನಮ್ಮತ್ತೆ, ಅದನ್ನು ನಾನೊಂದು ಬಾಕ್ಸಿಗೆ ಹಾಕಿಡ್ತಾಯಿದ್ದೆ. ನಂಗೆ ಗಿಡ ಬೆಳೆಸೋಕೆ ತುಂಬ ಇಷ್ಟ, ಆದರೆ ನಮ್ಮ ಮನೆ ಹತ್ರ ಜಾಗ ಇಲ್ಲ. ಹಂಗಾಗಿ ಸಣ್ಣ ಸಣ್ಣ ಪಾಟ್ಗಳಲ್ಲಿ ಯಾವುದೇ ಒಂದು ಬಾಕ್ಸ್ ಸಿಕ್ಕರೂ ಅದಕ್ಕೊಂದು ಗಿಡ ಹಾಕಿಡ್ತೀನಿ. ಜಾಗ ಇಲ್ಲ ಅಷ್ಟೊಂದು ನಮ್ಮ ಮನೆ ಹತ್ರ ಹಾಕೋಕ್ಕೆ. ನಂಗೆ ಗಿಡ ಬೆಳ್ಸೋಕೆ ತುಂಬ ಇಷ್ಟ. ಹಾಗೆಯೇ ಸಂಜೆ ಆಯಿತು. ಸಂಜೆ ಒಂದು ಫಂಕ್ಷನ್ಗೆ ಹೋಗ್ಬೇಕಿತ್ತು, ಮದುವೆಗೆ ಹೋಗ್ಬೇಕಿತ್ತು. ಹಂಗಾಗಿ ನಾನು ಸಿಂಪಲ್ಲಾಗಿ ರೆಡಿ ಆಗ್ತಾಯಿದ್ದೆ. ಇದನ್ನು ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೆ. ನೋಡಿ, ಈ ಥರ ಗಿಡ ಹಾಕ್ತಾಯಿದ್ದೀನಿ. ಹಾಕಿದ್ದೀನಿ ಸುಮಾರು ಎಲೆ ಬಳ್ಳಿ ಎಲ್ಲ, ಒಂದು ಎಲೆ ಬಳ್ಳಿ ಹಾಕಿದ್ದೀನಿ. ಅದು ಚೆನ್ನಾಗೇ ಎಲೆ ಬಿಡ್ತಾಯಿದೆ. ನಮಗೆ ಬೇಕಾದಾಗೆಲ್ಲ ನಾನು ಅದನ್ನು ಎಲೆ ಕೊಯ್ಕೊತೀನಿ. ಚೆನ್ನಾಗಿರುತ್ತೆ ಅದು, ತುಂಬ ಚೆನ್ನಾಗಿತ್ತು. ನೋಡಿ, ನಾನು ಈ ಥರ ಸಿಂಪಲ್ಲಾಗಿ ರೆಡಿಯಾಗಿದ್ದೆ. ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you for watching.